ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ pahalgam ದಾಳಿಯ ಹಿಂದೆ ಪಾಕಿಸ್ತಾನದ ಕೈವಾಡ ಇದೆ ಎನ್ನುವಂತ ವಿಚಾರ ಬಹಿರಂಗ ಆಗ್ತಾ ಇದ್ದ ಹಾಗೆ ಪಾಕಿಸ್ತಾನದ ವಿರುದ್ಧ ಯುದ್ಧಕ್ಕೆ ಒತ್ತಾಯ ಜಾಸ್ತಿ ಆಗ್ತಿದೆ. ಪಾಕಿಸ್ತಾನಕ್ಕೆ ಪಾಠ ಕಲಿಸಲೇಬೇಕು ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಅದರ ನಡುವೆ ಎರಡು ಮೂರು ದಿನಗಳಿಂದ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಯಾವುದೇ ಕ್ಷಣದಲ್ಲಿ ಭಾರತ ಸೇನಾ ಕಾರ್ಯಾಚರಣೆಯನ್ನ ಆರಂಭಿಸಬಹುದು, ಆರಂಭಿಸಲೇಬೇಕು. ಕೇವಲ ಭಾಷಣ ಅಥವಾ ವಾರ್ನಿಂಗ್ಗೆ ಅದು ಸೀಮಿತ ಆಗಬಾರದು. ಸಾರ್ವಜನಿಕರಿಂದಲೂ ಕೂಡ ಇಂಥದ್ದೇ ಆಗ್ರಹ ಕೇಳಿ ಬರ್ತಾ ಇದೆ. ನಾನು ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದರ ಜೊತೆಗೆ ಇನ್ನೊಂದು ವಿಚಾರವನ್ನ ಇಲ್ಲಿ ನೆನಪು ಮಾಡ್ಕೊಳ್ಳೋಣ. ಈಗ ಯುದ್ಧಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗ್ತಿರುವಂತಹ ಕಾರಣಕ್ಕಾಗಿ ಹಿಂದಿನ ನಾಲ್ಕು ಯುದ್ಧ, ಭಾರತ ಮತ್ತು ಪಾಕಿಸ್ತಾನ ನಡುವೆ ನಡೆದಂತಹ ಯುದ್ಧ, ಆ ನಾಲ್ಕು ಯುದ್ಧ ಯಾವ ಕಾರಣಕ್ಕಾಗಿ ನಡೀತು, ಅದರಲ್ಲಿ ಯಾರಿಗೆ ಮೇಲುಗೈಯಾಗಿತ್ತು, ಅದರ ಇತಿಹಾಸ ಏನು, ಚುಟುಕಾಗಿ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಈಗಿನ ಒಂದಷ್ಟು ಬೆಳವಣಿಗೆಯನ್ನ ಗಮನಿಸೋಣ. ಪಾಕಿಸ್ತಾನ ಬಹಳ ಯುದ್ಧೋತ್ಸಾಹದಲ್ಲೇ ಇದ್ದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆತಂಕದಿಂದ ಪಾಕಿಸ್ತಾನದ ಕಡೆಯಿಂದ ಆ ಮಾತು ಬರ್ತಾ ಇದೆಯಾ, ಅಥವಾ ನಿಜವಾಗ್ಲೂ ಯುದ್ಧೋತ್ಸಾಹದಲ್ಲಿ ಇದೆಯಾ, ಅಥವಾ ಈ ಮೂಲಕ ಜಗತ್ತಿಗೆ ಏನನ್ನ ಸಾರೋದಿಕ್ಕೆ ಹೇಳ್ದು ಹೊರಟಿದೆ ಒಂದು ಕೂಡ ಅರ್ಥ ಆಗ್ತಿಲ್ಲ. ಯಾಕಂದ್ರೆ ಯಾವಾಗ ಸಿಂಧೂ ನದಿ ಒಪ್ಪಂದವನ್ನ ತಾತ್ಕಾಲಿಕವಾಗಿ ಅಮಾನತಿನಲ್ಲಿಡಲಾಯಿತು, ಭಾರತ ಯುದ್ಧಕ್ಕೆ ಘೋಷಣೆ ಮಾಡಿದ ರೀತಿಯಲ್ಲಿ ಎನ್ನುವಂತ ಮಾತು ಪಾಕ್ ಪ್ರಧಾನಿ ಬಾಯಿಯಿಂದ ಬಂತು. ಇವತ್ತು ಮಾಜಿ ವಿದೇಶಾಂಗ ಸಚಿವ ನಾವು ರಕ್ತ ಹರಿಸ್ತೀವಿ ಎನ್ನುವಂತ ಮಾತನ್ನ ಹೇಳ್ದ. ಅಲ್ಲಿಯ ಲಷ್ಕರ್ ಉಗ್ರ ಹಫೀಜ್ ಸಯೀದ್ ಭಾರತ ಉಸಿರು ನಿಲ್ಲಿಸ್ತೇವೆ ಎನ್ನುವಂತ ಮಾತನ್ನ ಹೇಳ್ದ. ಹಾಗೆ ಪ್ರಧಾನಿ ಕಡೆಯಿಂದ ಒಂದು ಸ್ಟೇಟ್ಮೆಂಟ್ ಬಂತು, ನಾವಿದನ್ನ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯವೇ ಇಲ್ಲ ಎನ್ನುವ ರೀತಿಯಲ್ಲಿ. ಹೀಗೆ ಪಾಕಿಸ್ತಾನದ ಕಡೆಯಿಂದ ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ಸ್ಟೇಟ್ಮೆಂಟ್ಗಳೆಲ್ಲವೂ ಕೂಡ ಬರ್ತಾ ಇದೆ. ಜೊತೆಗೆ ಈ ಎಲ್ ಒ ಸಿ ಭಾಗದಲ್ಲಿ ಅಪ್ರಚೋದಿತ ಗುಂಡಿನ ದಾಳಿ ಇಂಥದ್ದೆಲ್ಲವೂ ಕೂಡ ಆಗ್ತಾ ಇದೆ. ಆದ್ರೆ ಪಾಕಿಸ್ತಾನದ ಪ್ರಧಾನಿಯಿಂದ ಹಿಡಿದು ಸೇನಾ ಮುಖ್ಯಸ್ಥರಿಂದ ಹಿಡಿದು ಒಂದಷ್ಟು ಮಂದಿ ಯುದ್ಧೋತ್ಸಾಹದಲ್ಲಿ ಇದ್ದಾರೆ. ಆದ್ರೆ ಪಾಕ್ ಸೇನೆ ಮಾತ್ರ ಯುದ್ಧದ ವಿಚಾರದಲ್ಲಿ ಹಿಂದೇಟ್ ಹಾಕ್ತಿದೆ ಎನ್ನುವಂತ ವರದಿ ಈಗ ಆಗ್ತಾ ಇದೆ. ಒಂದಷ್ಟು ಮಾಧ್ಯಮಗಳಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವರದಿ ಆಗಿದೆ. ಯಾವ ಕಾರಣಕ್ಕಾಗಿ ಪಾಕಿಸ್ತಾನದ ಸೇನೆ ಹಿಂದೇಟನ್ನ ಹಾಕ್ತಿದೆ ಅಂದ್ರೆ, ಪ್ರಮುಖವಾಗಿ ಅಲ್ಲಿನ ಸೇನಾ ಮುಖ್ಯಸ್ಥ ಅದಕ್ಷ, ಆತನ ಕಂಟ್ರೋಲ್ನಲ್ಲಿ ಯಾವುದೂ ಕೂಡ ಇಲ್ಲ. ಹಾಗೆ ಪಾಕಿಸ್ತಾನದ ಸೇನೆಯ ಪರಿಸ್ಥಿತಿ ಹಿಂದಿನ ರೀತಿಯಲ್ಲಿ ಇಲ್ಲ. ಅವರಿಗೆ ಯಾವುದೇ ಸವಲತ್ತುಗಳನ್ನು ಒದಗಿಸಲಾಗ್ತಾ ಇಲ್ಲ. ಊಟದ ವಿಚಾರದಿಂದ ಹಿಡಿದು ಪ್ರತಿಯೊಂದು ಸವಲತ್ತಿನ ವಿಚಾರದಲ್ಲೂ ಕೂಡ ಕಡಿತವನ್ನ ಮಾಡಲಾಗ್ತಾ ಇದೆ. ಜೊತೆಗೆ ಸೇನೆಯಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಎಲ್ಲವೂ ಕೂಡ ನಡೀತಾ ಇದೆ. ಹಾಗೆ ಅತ್ಯಾಧುನಿಕ ಉಪಕರಣಗಳ ಕೊರತೆ, ಹಾಗೆ ಕೇವಲ ಅತ್ಯಾಧುನಿಕ ಮಾತ್ರ ಅಲ್ಲ, ಭಾರತಕ್ಕೆ ಹೋಲಿಕೆಯನ್ನ ಮಾಡಿಕೊಂಡ್ರೆ ಎಲ್ಲ ವಿಚಾರದಲ್ಲೂ ಕೂಡ ಪಾಕಿಸ್ತಾನ ತೀರಾ ವೀಕ್ ಎನ್ನುವಂತ ಹಂತದಲ್ಲಿ ಇದೆ. ಈಗ ಯುದ್ಧ ಮಾಡಿದ್ರೂ ಕೂಡ ಭಾರತ ಜೊತೆಗೆ ಸಾಕಷ್ಟು ಸೈನಿಕರು ಪ್ರಾಣವನ್ನ ಕಳ್ಕೊಳ್ತಾರೆ, ಸಾಕಷ್ಟು ಹಾನಿ ಪಾಕಿಸ್ತಾನಕ್ಕೆ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಜೊತೆಗೆ ಪಾಕಿಸ್ತಾನದಲ್ಲಿ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ಉನ್ನತ ಹುದ್ದೆಯಲ್ಲಿ ಇರುವಂತವರು ತಾವು ಸೇಫ್ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ತಮ್ಮ ಕುಟುಂಬಸ್ಥರನ್ನ ಈಗಾಗಲೇ ಬೇರೆ ಬೇರೆ ದೇಶಗಳಿಗೆ ಕಳುಹಿಸಿ ಕೊಡ್ತಾ ಇದ್ದಾರೆ. ಉದಾಹರಣೆಗೆ ಸೇನಾ ಮುಖ್ಯಸ್ಥನ ಕುಟುಂಬವನ್ನೇ ಬ್ರಿಟನ್ ಹಾಗೆ ಬೇರೆ ಬೇರೆ ಕಡೆಗೆ ಕಳುಹಿಸಿ ಕೊಡಲಾಗಿದೆ. ಈ ರೀತಿಯಾಗಿ ಸೈನಿಕರನ್ನ ಯುದ್ಧ ಭೂಮಿಗೆ ಬಿಟ್ಟು ಮೇಲ್ಗಡೆ ಯಾರಿದ್ದಾರೆ ಅಥವಾ ಮೇಲಿನ ಹಂತದ ಅಧಿಕಾರಿಗಳು ಯಾರಿದ್ದಾರೆ ಅವರು ತಾವು ಸೇಫ್ ಆಗೋದಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಜೊತೆಗೆ ಪಾಕಿಸ್ತಾನ ಸೇನೆಗೆ ಉತ್ಸಾಹ ತುಂಬುವ ರೀತಿಯಲ್ಲಿ ಅಥವಾ ಯುದ್ಧೋತ್ಸಾಹವನ್ನು ಹೆಚ್ಚಿಸುವ ರೀತಿಯಲ್ಲಿ ಪಾಕಿಸ್ತಾನದ ಕಡೆಯಿಂದ ಅವರಿಗೆ ಯಾವುದೇ ಸವಲತ್ತು ಕೂಡ ಸಿಗ್ತಾ ಇಲ್ಲ. ಜೊತೆಗೆ ಹಿಂದಿನ ಯುದ್ಧಗಳಲ್ಲೂ ಕೂಡ ಪಾಕಿಸ್ತಾನಕ್ಕೆ ಹಿನ್ನಡೆ ಆಗಿದೆ. ಇದು ಪಾಕಿಸ್ತಾನದ ಸೇನೆಗೆ ಬಹಳ ಚೆನ್ನಾಗಿ ಗೊತ್ತಿರುವಂತಹ ಕಾರಣಕ್ಕಾಗಿ ಆ ಕಡೆಯಿಂದ ಹಿಂದೇಟನ್ನ ಹಾಕಲಾಗ್ತಾ ಇದೆ. ಇದೊಂದು ರೀತಿಯಲ್ಲಿ ಪಾಕಿಸ್ತಾನಕ್ಕೆ ಹಿನ್ನಡೆ ಅಥವಾ ಮುಖಭಂಗ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೋಡೋಣ ಏನಾಗುತ್ತೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ಹೇಳಿ ನಾಳೆ ಒಂದಷ್ಟು ಬೆಳವಣಿಗೆ ಆಗುವಂತ ಸಾಧ್ಯತೆ ಇದೆ. ಅದು ಸ್ವಲ್ಪ ಪಕ್ಕಕ್ಕಿಡೋಣ. ಈಗ ಹಿಂದಿನ ಯುದ್ಧಗಳ ವಿಚಾರಕ್ಕೆ ಹೋಗೋಣ. ಮೊದಲ ಯುದ್ಧ ನಡೆದಿದ್ದು ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಫಸ್ಟ್ Kashmir ವಾರ್ ಎನ್ನುವ ರೀತಿಯಲ್ಲಿ ಕರಿತೀವಿ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಆಗ ಭಾರತದಲ್ಲಿ ರಾಜಪ್ರಭುತ್ವ ಇರುತ್ತೆ. ಆಗ ತಾನೇ ಬ್ರಿಟಿಷರು ಭಾರತ ಮತ್ತು ಪಾಕಿಸ್ತಾನವನ್ನ ಧರ್ಮದ ಆಧಾರದ ಮೇಲೆ ಡಿವೈಡ್ ಮಾಡಿರ್ತಾರೆ. ಆಗ ಒಂದಷ್ಟು ಈ ರಾಜರ ಒಕ್ಕೂಟಗಳಿಗೆ ಅಥವಾ ಸಂಸ್ಥಾನಗಳಿಗೆ ಯಾವ ದೇಶಕ್ಕೆ ಬೇಕಾದರೂ ಹೋಗುವಂತಹ ಒಂದು ಫ್ರೀಡಮ್ ಅನ್ನ ಕೊಡಲಾಗಿರುತ್ತೆ. ಆಗ ಬಹುತೇಕ ಸಂಸ್ಥಾನಗಳೆಲ್ಲವೂ ಕೂಡ ಭಾರತದ ಒಕ್ಕೂಟಕ್ಕೆ ಸೇರ್ಪಡೆ ಆಗ್ತಾ ಇರ್ತಾರೆ. ಈ ಜಮ್ಮು ಕಾಶ್ಮೀರದಲ್ಲಿ ಮಹಾರಾಜ ಹರಿಸಿಂಗ್ ಆಳ್ವಿಕೆ ಇರುತ್ತೆ. ಜಮ್ಮು ಕಾಶ್ಮೀರದ ಪರಿಸ್ಥಿತಿ ಹೇಗಿರುತ್ತೆ ಅಂದ್ರೆ ಅಲ್ಲಿ ಮುಸ್ಲಿಮರು ಇರ್ತಾರೆ, ಹಿಂದೂಗಳು ಕೂಡ ಇರ್ತಾರೆ, ಆದ್ರೆ ಮುಸ್ಲಿಮರ ಸಂಖ್ಯೆ ಜಾಸ್ತಿ ಇರುತ್ತೆ. ಅಲ್ಲಿ ಎರಡು ರೀತಿಯಾದಂತಹ ಅಭಿಪ್ರಾಯವೂ ಕೂಡ ಇರುತ್ತೆ. ಒಂದಷ್ಟು ಮಂದಿ ಪಾಕಿಸ್ತಾನಕ್ಕೆ ಸೇರ್ಪಡೆ ಆಗಬೇಕು ಅಂದ್ರೆ ಇನ್ನೊಂದಷ್ಟು ಮಂದಿ ಭಾರತಕ್ಕೆ ಸೇರ್ಪಡೆ ಆಗಬೇಕು ಅಂತ ಇರ್ತಾರೆ. ಮಹಾರಾಜ ಹರಿಸಿಂಗ್ ಆರಂಭದಲ್ಲಿ ಸ್ವತಂತ್ರರಾಗಿ ಇರೋದಕ್ಕೆ ಬಯಸ್ತಾರೆ. ಅದಾದ ಬಳಿಕ ಇಲ್ಲ, ಭಾರತ ಒಕ್ಕೂಟ ಜೊತೆಗೆ ನಾನು ಸೇರ್ಪಡೆ ಆಗ್ತೀನಿ ಎನ್ನುವಂತ ಇಚ್ಛೆಯನ್ನ ವ್ಯಕ್ತಪಡಿಸಿರ್ತಾರೆ. ಆದ್ರೆ ಅದಾಗಲೇ ಜಮ್ಮು ಕಾಶ್ಮೀರದ ಮೇಲೆ ಕಣ್ಣನ್ನ ಹಾಕಿದ್ದಂತ ಪಾಕಿಸ್ತಾನ ಬಂಡುಕೋರರ ಸಹಾಯವನ್ನ ಪಡೆದು ಜಮ್ಮು ಕಾಶ್ಮೀರದ ಮೇಲೆ ಯುದ್ಧವನ್ನ ಸಾರಿ ಬಿಡುತ್ತೆ. ಟ್ರೈಬಲ್ ಇಸ್ಲಾಮಿಕ್ ಫೋರ್ಸಸ್ ಜೊತೆಗೆ ಪಾಕ್ ಆರ್ಮಿ ಎಂಟ್ರಿ ಕೊಟ್ಟು ಬಿಡುತ್ತೆ. ಅಲ್ಲಿ ಯುದ್ಧ ಆರಂಭ ಆಗುತ್ತೆ. ಹರಿಸಿಂಗ್ಗೆ ಪಾಕಿಸ್ತಾನದ ಆರ್ಮಿಯನ್ನ ಫೇಸ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆಗ ಭಾರತ ಆರ್ಮಿ ಸಪೋರ್ಟ್ ಅನ್ನ ಕೇಳ್ತಾರೆ. ಭಾರತ ಆರ್ಮಿ ಅಲ್ಲಿಗೆ ಎಂಟ್ರಿ ಕೊಡುತ್ತೆ. ಆಗ ಮೊದಲ ಯುದ್ಧ ಪಾಕಿಸ್ತಾನ ಮತ್ತು ಭಾರತದ ನಡುವೆ ಆರಂಭ ಆಗುತ್ತೆ. ಅಂತಿಮವಾಗಿ ಕದನ ವಿರಾಮವನ್ನ ಘೋಷಣೆ ಮಾಡಲಾಗುತ್ತೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಸುಮಾರಿಗೆ. ಆಗ ಆ ಸುದೀರ್ಘ ಅವಧಿಯ ಯುದ್ಧದಲ್ಲಿ ಟೂ ಥರ್ಡ್ನಷ್ಟು ಆ ಭಾಗ ಜಮ್ಮು ಕಾಶ್ಮೀರದ ಭಾಗವನ್ನ ಭಾರತ ವಶಕ್ಕೆ ಪಡೆದುಕೊಳ್ಳುತ್ತೆ. ಪ್ರಮುಖವಾಗಿ Kashmir ವ್ಯಾಲಿ, ಜಮ್ಮು, ಲಡಾಖ್ ಹೀಗೆ ಪ್ರಮುಖ ಪ್ರದೇಶಗಳೆಲ್ಲವೂ ಕೂಡ ಭಾರತ ವಶಕ್ಕೆ ಬಂದ್ರೆ ಈ ಆಜಾದ್ Kashmir ಹಾಗೆ ಗಿಲ್ಗಿಟ್, ಬಲ್ ಬಲ್ತಿಸ್ತಾನ್ ಇಂಥ ಒಂದಷ್ಟು ಪ್ರದೇಶಗಳು ಪಾಕಿಸ್ತಾನದ ಆಡಳಿತಕ್ಕೆ ಬಂದು ಬಿಡ್ತಾವೆ. ಅಂತಿಮವಾಗಿ ಕದನ ವಿರಾಮವನ್ನು ಘೋಷಣೆ ಮಾಡಲಾಗುತ್ತೆ. ಆಗಲೇ ಈಗ ಲೈನ್ ಆಫ್ ಕಂಟ್ರೋಲ್ ಅಂತ ಏನ್ ಕರಿತೀವಿ, ಆ ಎಲ್ ಒ ಸಿ ಆಗಲೇ ಗುರುತು ಮಾಡಲಾಗುತ್ತೆ ಭಾರತ ಮತ್ತು ಪಾಕಿಸ್ತಾನ ಗಡಿ ಎನ್ನುವ ರೀತಿಯಲ್ಲಿ. ಮೊದಲ ಯುದ್ಧದಲ್ಲಿ ಬಹಳ ಸ್ಪಷ್ಟವಾಗಿ ಭಾರತಕ್ಕೆ ಮೇಲುಗೈ ಆಗತ್ತೆ. ಭಾರತದ ಜೊತೆಗೆ ಪಾಕಿಸ್ತಾನ ಯಾವುದರಲ್ಲೂ ಕೂಡ ಸರಿಸಾಟಿ ಅಲ್ಲ ಅನ್ನೋದು ಮೊದಲ ಯುದ್ಧದಲ್ಲೇ ಪ್ರೂವ್ ಆಗತ್ತೆ.
ಅದಾದ ಬಳಿಕ ಎರಡನೇ ಯುದ್ಧ ನಡೆದಿದ್ದು ಸಾವಿರದ ಒಂಬೈನೂರ ಅರವತ್ತ ಐದರ ಸಂದರ್ಭದಲ್ಲಿ. ಅರವತ್ತ ಎರಡರಲ್ಲಿ ಚೀನಾ ಜೊತೆಗೆ ಭಾರತ ಯುದ್ಧ ಆಗಿರುತ್ತೆ. ಅದರಿಂದ ಭಾರತ ಇನ್ನೂ ಕೂಡ ಸುಧಾರಿಸಿಕೊಳ್ಳುವುದಿಲ್ಲ. ಹೀಗಾಗಿ ಅದೇ ಒಳ್ಳೆ ಸಮಯ ಅಂತೇಳಿ ಹೊಂಚು ಹಾಕಿ ಈ ಪಾಕಿಸ್ತಾನ ಭಾರತದ ಮೇಲೆ ಯುದ್ಧವನ್ನ ಸಾರಿ ಬಿಡುತ್ತೆ. ಆಗ್ಲೂ ಕೂಡ ಜಮ್ಮು ಕಾಶ್ಮೀರದ ಮೇಲೆ ಕಣ್ಣನ್ನ ಇಟ್ಟು ಪಾಕಿಸ್ತಾನ ಎಂಟ್ರಿ ಕೊಡುತ್ತೆ. ಆಗ್ಲೂ ಪಾಕಿಸ್ತಾನ ಅದು ಬಂಡುಕೋರರ ಯುದ್ಧ ಅಥವಾ ಬಂಡುಕೋರರು ಭಾರತ ವಿರುದ್ಧ ಸಮರ ಸಾರಿದ್ದಾರೆ ಅಥವಾ ಬಂಡುಕೋರರು ಜಮ್ಮು ಕಾಶ್ಮೀರವನ್ನ ಪ್ರತ್ಯೇಕವಾಗಿಸಬೇಕು ಎನ್ನುವಂತ ಪ್ರಯತ್ನವನ್ನ ಪಡ್ತಿದ್ದಾರೆ ಅಂತ ಹೇಳಿ ಅದನ್ನ ಬಿಂಬಿಸೋಕೆ ಹೊರಟು ಆಪರೇಷನ್ ಒಂದು ಆಪರೇಷನ್ ಅನ್ನು ಕೂಡ ಪಾಕಿಸ್ತಾನ ಆ ಸಂದರ್ಭದಲ್ಲಿ ಮಾಡುತ್ತೆ. ಹೆಚ್ಚು ಕಡಿಮೆ ಹದಿನೇಳು ದಿನಗಳ ಕಾಲ ಯುದ್ಧ ನಡೆಯುತ್ತೆ. ಎರಡೂ ಕಡೆಗಳಲ್ಲೂ ಕೂಡ ಸಾಕಷ್ಟು ಸಾವು ನೋವು ಅಂತದೆಲ್ಲವೂ ಕೂಡ ಸಂಭವಿಸುತ್ತೆ. ಅಂತಿಮವಾಗಿ ಸೋವಿಯತ್ ಯೂನಿಯನ್ ಹಾಗೆ ಯು ಎಸ್ ಎ ಎಂಟ್ರಿ ಕೊಡುತ್ತೆ. ಕೊನೆಯದಾಗಿ ಕದನ ವಿರಾಮವನ್ನು ಘೋಷಣೆ ಮಾಡಲಾಗುತ್ತೆ. ಹದಿನೇಳು ದಿನದ ಯುದ್ಧದ ಬಳಿಕ ತಾಷ್ಕೆಂಟ್ ಒಪ್ಪಂದವೂ ಕೂಡ ಆಗ ಆಗತ್ತೆ. ಆಗ ಏನಾಗಿರುತ್ತೆ, ಪಾಕಿಸ್ತಾನದ ಸಾಕಷ್ಟು ಭಾಗವನ್ನ ಭಾರತ ವಶಕ್ಕೆ ತೆಗೆದುಕೊಂಡಿರುತ್ತೆ. ಜಮ್ಮು ಕಾಶ್ಮೀರದ ಒಂದಷ್ಟು ಭಾಗವನ್ನ ಪಾಕಿಸ್ತಾನವು ಕೂಡ ಆ ಸಂದರ್ಭದಲ್ಲಿ ಯುದ್ಧದ ಸಂದರ್ಭದಲ್ಲಿ ವಶಕ್ಕೆ ತೆಗೆದುಕೊಂಡಿರುತ್ತೆ. ತಾಷ್ಕೆಂಟ್ ಒಪ್ಪಂದದ ಪ್ರಕಾರ ಅವರವರು ವಶಕ್ಕೆ ತೆಗೆದುಕೊಂಡಂತ ಪ್ರದೇಶವನ್ನ ಅವರವರಿಗೆ ಬಿಟ್ಕೊಡ್ಬೇಕು, ಹಾಗೆ ಸೇನೆಯವರನ್ನ ಬಂಧಿಸಿದ್ರೆ ಅವರನ್ನು ಕೂಡ ಬಿಡುಗಡೆ ಮಾಡಬೇಕು. ಈ ರೀತಿಯಾಗಿ ಒಪ್ಪಂದವನ್ನ ಮಾಡಿಕೊಳ್ಳಲಾಗುತ್ತೆ. ಜೊತೆಗೆ ಕದನ ವಿರಾಮವನ್ನು ಕೂಡ ಘೋಷಣೆ ಮಾಡಲಾಗುತ್ತೆ. ಈ ಯುದ್ಧದಲ್ಲಿ ಪಾಕಿಸ್ತಾನ ಬಹಳ ದೊಡ್ಡ ಮಟ್ಟಿಗೆ ನಷ್ಟವನ್ನ ಅನುಭವಿಸುತ್ತೆ. ಆದ್ರೆ ಪಾಕಿಸ್ತಾನ ಮಾತ್ರ ಯುದ್ಧದಲ್ಲಿ ನಾವು ಗೆದ್ವಿ ಎನ್ನುವ ರೀತಿಯಲ್ಲಿ ಈಗಲೂ ಕೂಡ ಅವರು ಸಂಭ್ರಮಾಚರಣೆಯನ್ನ ಮಾಡ್ತಾರೆ, ಸ್ಮರಣಾ ದಿನವನ್ನಾಗಿ ಅದನ್ನ ಸೆಲೆಬ್ರೇಟ್ ಮಾಡ್ತಾರೆ. ಆದ್ರೆ ಭಾರತದ ಬಹಳ ಸ್ಪಷ್ಟವಾಗಿ ಭಾರತ ಹೇಳುತ್ತೆ, ಇಲ್ಲ, ಈ ಯುದ್ಧದಲ್ಲಿ ಮೇಲುಗೈಯಾಗಿದ್ದು ನಮಗೆ ಅಂತ ಹೇಳಿ. ಇನ್ನೊಂದಷ್ಟು ಮಂದಿಯ ವ್ಯಾಖ್ಯಾನದ ಪ್ರಕಾರ ಯುದ್ಧದಲ್ಲಿ ಯಾರಿಗೂ ಸೋಲಾಗಿಲ್ಲ, ಯಾರಿಗೂ ಗೆಲುವಾಗಿಲ್ಲ ಅಂತ ಹೇಳಿ. ಆದ್ರೆ ಸಾಕಷ್ಟು ಆ ಆ ಸಂದರ್ಭಕ್ಕೆ ಸಾಕ್ಷಿಯಾದಂಥವರು ಅದಾದ ಬಳಿಕ ದಾಖಲಿಸಿರುವಂತಹ ಪ್ರಕಾರ ಆ ಯುದ್ಧದಲ್ಲೂ ಕೂಡ ಭಾರತಕ್ಕೆ ಸ್ಪಷ್ಟವಾದಂಥ ಮೇಲುಗೈ ಆಯ್ತು. ಚೀನಾ ಜೊತೆಗಿನ ಯುದ್ಧದಿಂದ ಭಾರತ ಸ್ವಲ್ಪ ಮಟ್ಟಿಗೆ ಬಸವಳಿದಿತ್ತು, ಇಲ್ಲ ಅಂತಾಗಿದ್ರೆ ಆ ಯುದ್ಧದಲ್ಲಿ ಬಹಳ ಸ್ಪಷ್ಟವಾಗಿ ಭಾರತ ಗೆಲುವನ್ನ ಸಾಧಿಸ್ತಿತ್ತು. ಅದಾದ ಬಳಿಕ ಯುದ್ಧ ಆಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ. ಆದ್ರೆ ಇಲ್ಲಿ ಭಿನ್ನ ಏನಪ್ಪಾ ಅಂದ್ರೆ ಕಾಶ್ಮೀರಕ್ಕೋಸ್ಕರ ಯುದ್ಧ ಆಗ್ಲಿಲ್ಲ. ಆಗ ಏನಾಗ್ತಿತ್ತು ಅಂದ್ರೆ ಈಸ್ಟ್ ಪಾಕಿಸ್ತಾನ, ಈಗಿನ ಬಾಂಗ್ಲಾದೇಶ, ಹಾಗೆ ವೆಸ್ಟ್ ಪಾಕಿಸ್ತಾನದ ನಡುವೆ ಯುದ್ಧ ಆರಂಭ ಆಗಿರುತ್ತೆ. ಬಾಂಗ್ಲಾದೇಶ ಅಂದ್ರೆ ಈಸ್ಟ್ ಪಾಕಿಸ್ತಾನ ನಾವು ಸ್ವತಂತ್ರ ಆಗಬೇಕು ಅಂತ ಅವರು ಬಯಸಿರ್ತಾರೆ. ಆ, ನಿರಂತರವಾಗಿ ಯುದ್ಧ ನಡೀತಾ ಇರುತ್ತೆ. ಅಂತಿಮವಾಗಿ ಎಂಟ್ರಿ ಕೊಟ್ಟಿದ್ದು ಭಾರತೀಯ ಸೇನೆ. ಆಗ ಇಂದಿರಾ ಗಾಂಧಿ ಪ್ರಧಾನಿಯಾಗಿರ್ತಾರೆ. ಭಾರತೀಯ ಸೇನೆಯನ್ನ ಕಳುಹಿಸಿಕೊಡುವಂತ ಕೆಲಸವನ್ನ ಮಾಡ್ತಾರೆ. ಆಗ ಒಂದಷ್ಟು ದಿನಗಳ ಕಾಲ ನಿರಂತರವಾಗಿ ಯುದ್ಧ ನಡೆಯುತ್ತೆ. ಆ ಯುದ್ಧದಲ್ಲಿ ಹದಿನೈದು ಸಾವಿರದ ಹತ್ತು ಸ್ಕ್ವೇರ್ ಕಿ ಕಿಲೋಮೀಟರ್ ಜಾಗವನ್ನ ಭಾರತ ವಶಕ್ಕೆ ತೆಗೆದುಕೊಳ್ಳುತ್ತೆ. ಅಂತಿಮವಾಗಿ ಪಾಕಿಸ್ತಾನ ಆರ್ಮಿ ಸರೆಂಡರ್ ಆಗುತ್ತೆ. ತೊಂಬತ್ತು ಸಾವಿರ ಸೇನಾಪಡೆ ಸರೆಂಡರ್ ಆಗುತ್ತೆ. ಜೊತೆಗೆ ಆ ಯುದ್ಧದಲ್ಲಿ ಅರ್ಧದಷ್ಟು ನೇವಿ ಪಡೆಯನ್ನ, ಕಾಲು ಭಾಗ ಏರ್ ಫೋರ್ಸ್ ಅನ್ನ, ಅದೇ ರೀತಿಯಾಗಿ ತನ್ನ ಆರ್ಮಿಯನ್ನ ಪಾಕಿಸ್ತಾನ ಕಳೆದುಕೊಳ್ಳುತ್ತೆ. ಆ ಯುದ್ಧದಲ್ಲಿ ಪಾಕಿಸ್ತಾನಕ್ಕೆ ದೊಡ್ಡ ಮಟ್ಟಿಗಿನ ಸೋಲಾಗುತ್ತೆ. ಬಾಂಗ್ಲಾದೇಶ ಸ್ವತಂತ್ರ ಆಗತ್ತೆ. ಭಾರತದ ಆತ್ಮಸ್ಥೈರ್ಯ ಜಾಸ್ತಿ ಆಗತ್ತೆ. ಭಾರತ ಒಂದು ರೀತಿಯಲ್ಲಿ ಹೊಸ ಭಾರತ ಎನ್ನುವ ರೀತಿಯಲ್ಲಿ ಆ ಸಂದರ್ಭದಲ್ಲಿ ಇಡೀ ಜಗತ್ತಿನ ಮುಂದೆ ಕಾಣಿಸುತ್ತೆ. ಆ ಯುದ್ಧದಲ್ಲಿ ಭಾರತ ಬಹಳ ಸ್ಪಷ್ಟವಾದಂತ ಗೆಲುವನ್ನ ಸಾಧಿಸುತ್ತೆ. ಆದ್ರೆ ಅದಾದ ಬಳಿಕ ಶಿಮ್ಲಾ ಒಪ್ಪಂದ ಆಗತ್ತೆ. ಪಾಕಿಸ್ತಾನದ ವಶಕ್ಕೆ ತೆಗೆದುಕೊಂಡಂತ ಜಾಗವನ್ನ ಅವರಿಗೆ ಬಿಟ್ಟು ಕೊಡಲಾಗತ್ತೆ. ಇಂದಿರಾ ಗಾಂಧಿಯ ಸಂದರ್ಭದ ಆ ಯುದ್ಧದಲ್ಲಿ ಭಾರತಕ್ಕೆ ಸ್ಪಷ್ಟವಾದಂತ ಮೇಲುಗೈ, ಆದರೆ ಕಾಶ್ಮೀರಕ್ಕೋಸ್ಕರ ನಡೆದಂತ ಯುದ್ಧ ಅಲ್ಲ. ಇನ್ನು ಮರೆಯೋದಕ್ಕೆ ಸಾಧ್ಯ ಆಗದಂತ ಮತ್ತೊಂದು ಯುದ್ಧ ಅಂದ್ರೆ, ಇದಕ್ಕೆ ನಿಮ್ಮಲ್ಲಿ ಸಾಕಷ್ಟು ಜನ ಸಾಕ್ಷಿ ಆಗಿರ್ತೀರಿ. ಸಾಕಷ್ಟು ಜನ ಆಗ ಟಿವಿ ಅಷ್ಟೆಲ್ಲ ಪ್ರಚಲಿತದಲ್ಲಿ ಇರಲಿಲ್ಲ, ರೇಡಿಯೋದಲ್ಲಿ ಪತ್ರಿಕೆಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಾಗ ಸುದ್ದಿಯನ್ನ ಕೇಳಿರ್ತೀರಿ. ಪ್ರತಿಯೊಬ್ಬರಿಗೂ ಗೊತ್ತಿರುವಂತ ವಿಚಾರ ಕಾರ್ಗಿಲ್ ಯುದ್ಧ. ಎಲ್ ಒ ಸಿಯನ್ನ ದಾಟಿ ಪಾಕಿಸ್ತಾನ ಆಗ ಎಂಟ್ರಿ ಕೊಡುತ್ತೆ, ಮತ್ತೊಮ್ಮೆ ಕುತಂತ್ರ ಬುದ್ಧಿಯನ್ನ ಮಾಡುತ್ತೆ. ಆಗ್ಲೂ ಕೂಡ ಬಂಡುಕೋರರ ಸಹಾಯವನ್ನ ಪಡೆದುಕೊಳ್ಳುತ್ತೆ, ಕಾರ್ಗಿಲ್ ಭಾಗಕ್ಕೆ ಎಂಟ್ರಿ ಕೊಟ್ಟು ಬಿಡುತ್ತೆ. ಅಲ್ಲಿ ಏನಾಗ್ತಿರುತ್ತೆ ಅಂದ್ರೆ, ಚಳಿಗಾಲದ ಸಂದರ್ಭದಲ್ಲಿ ಎರಡೂ ಕಡೆಯವರು ಕೂಡ ಗಸ್ತು ತಿರುಗುವಂತ ಪರಿಪಾಠ ಇರೋದಿಲ್ಲ. ಅದನ್ನೇ ಬಳಸಿಕೊಂಡು, ಅಂದ್ರೆ ಭಾರತ ಯೋಧರು ಆಗ ಗಸ್ತು ತಿರುಗ್ತಾ ಇರೋದಿಲ್ಲ, ಅದನ್ನೇ ಬಳಸಿಕೊಂಡು ಆ ಕಣಿವೆ ಪ್ರದೇಶ ಅಥವಾ ತೀರಾ ಬೆಟ್ಟ ಗುಡ್ಡಗಳಿಂದ ಕೂಡಿರುವಂತಹ ಪ್ರದೇಶ ಅಥವಾ ನದಿ ಅಂತದೆಲ್ಲದೊಂದು ಆವೃತವಾದಂತಹ ಪ್ರದೇಶದಲ್ಲಿ ಪಾಕ್ ತನ್ನ ಆರ್ಮಿಯನ್ನ ಮುನ್ನುಗ್ಗಿಸುತ್ತೆ, ಜೊತೆಗೆ ಬಂಡುಕೋರರ ಸಹಾಯವನ್ನು ಕೂಡ ಪಡೆದುಕೊಳ್ಳುತ್ತೆ. ಹೀಗೆ ಬರ್ತಾ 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 ಪಾಕಿಸ್ತಾನ ಒಂದಷ್ಟು ಪ್ರದೇಶವನ್ನ ತನ್ನ ವಶಕ್ಕೆ ತೆಗೆದುಕೊಂಡು ಬಿಟ್ಟಿರುತ್ತೆ. ಓರ್ವ ಕುರಿಗಾಹಿಯಿಂದ ಭಾರತೀಯ ಸೇನೆಗೆ ಈ ವಿಚಾರ ಗೊತ್ತಾಗುತ್ತೆ. ಆರಂಭದಲ್ಲಿ ಐದು ಯೋಧರನ್ನ ಗಸ್ತು ತಿರುಗೋದಿಕ್ಕೆ ಅಂತ ಭಾರತ ಕಳಿಸ್ಕೊಡುತ್ತೆ. ಆ ಐದು ಯೋಧರನ್ನು ಕೂಡ ಹಿಂಸೆ ಕೊಟ್ಟು ಪಾಕಿಸ್ತಾನ ಸಾಯಿಸಿ ಬಿಡುತ್ತೆ. ಆಗ ಭಾರತ ತಿರುಗಿ ಬೀಳುತ್ತೆ. ಆಪರೇಷನ್ ವಿಜಯ್ ಆರಂಭ ಆಗತ್ತೆ. ನಿರಂತರವಾಗಿ ಎರಡು ತಿಂಗಳು ಯುದ್ಧ ನಡೆಯುತ್ತೆ. ಕೊನೆಯದಾಗಿ ಭಾರತ ಅದರಲ್ಲಿ ಬಹಳ ಸ್ಪಷ್ಟವಾದಂತ ಗೆಲುವನ್ನ ಸಾಧಿಸುತ್ತೆ. ಪಾಕಿಸ್ತಾನ ಆರ್ಮಿಯನ್ನ ಹೊರಗಡೆ ಓಡಿಸುವಲ್ಲಿ ಭಾರತ ಯಶಸ್ವಿ ಆಗುತ್ತೆ. ಆದ್ರೆ ನೀವಿಲ್ಲಿ ಗಮನಿಸಬೇಕಾಗಿರುವಂತಹ ವಿಚಾರ ಅಂದ್ರೆ, ಮೊದಲ ಯುದ್ಧದಲ್ಲೂ ಭಾರತ ಯುದ್ಧವನ್ನ ಸಾರಿದ್ದಲ್ಲ, ಎರಡನೆಯ ಯುದ್ಧದಲ್ಲೂ ಸಾರಿದ್ದಲ್ಲ, ಮೂರನೇ ಯುದ್ಧದಲ್ಲೂ ಭಾರತ ಯುದ್ಧವನ್ನ ಸಾರಿದ್ದಲ್ಲ, ನಾಲ್ಕನೇ ಯುದ್ಧದಲ್ಲೂ ಕೂಡ ಭಾರತ ಯುದ್ಧವನ್ನ ಸಾರಿದ್ದಲ್ಲ. ಆ ಕಡೆ ಪಾಕಿಸ್ತಾನದಿಂದಲೇ ಈ ಕಡೆ ಭಾರತಕ್ಕೆ ಒಂದು ರೀತಿಯಲ್ಲಿ ಸಮಸ್ಯೆ ಆಗಿದ್ದು ಅಥವಾ ಭಾರತ ಮೇಲೆ ಯುದ್ಧವನ್ನ ಸಾರಿದ್ದು. ಆಲ್ಮೋಸ್ಟ್ ಎಲ್ಲ ಯುದ್ಧದಲ್ಲೂ ಕೂಡ ಭಾರತ ಮೇಲುಗೈನ ಸಾಧಿಸುತ್ತೆ. ಅದಾದ ಬಳಿಕ ಪಾಕಿಸ್ತಾನದ ಕುತಂತ್ರ ಬುದ್ಧಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಭಾರತವನ್ನ ನೇರವಾಗಿ ಎದುರಿಸೋಕೆ ಸಾಧ್ಯ ಆಗೋದಿಲ್ಲ ಎನ್ನುವ ಕಾರಣಕ್ಕಾಗಿ ಉಗ್ರರನ್ನ ಸಾಕಿ ಸಲುಹಿ ಭಾರತ ವಿರುದ್ಧ ಚೂ ಬಿಡುತ್ತೆ. ಆ ಕಾರಣಕ್ಕಾಗಿಯೇ ಎರಡು ಸಾವಿರದ ಒಂದರ ಪಾರ್ಲಿಮೆಂಟ್ ಅಟ್ಯಾಕ್, ಎರಡು ಸಾವಿರದ ಎಂಟರ ಮುಂಬೈ ದಾಳಿ, ಎರಡು ಸಾವಿರದ ಹದಿನಾರರ ಉರಿ ದಾಳಿ, ಆಗ ಸರ್ಜಿಕಲ್ ಸ್ಟ್ರೈಕ್ ಆಗುತ್ತೆ. ಅದಾದ ಬಳಿಕ ಎರಡ್ ಸಾವಿರದ ಹತ್ತೊಂಬತ್ತರ ಪುಲ್ವಾಮಾ ದಾಳಿ, ಸಾಕಷ್ಟು ಯೋಧರು ಹುತಾತ್ಮರಾಗ್ತಾರೆ, ಬಾಲಕೋಟ ಸ್ಟ್ರೈಕ್ ಆಗುತ್ತೆ. ಈಗ ಮತ್ತೊಮ್ಮೆ pahalgam ಅಟ್ಯಾಕ್ ಆಗಿದೆ. ಇಲ್ಲೂ ಕೂಡ ಇಪ್ಪತ್ತ ಎಂಟು ಮಂದಿ ಅಮಾಯಕರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇದು ಹಿಂದಿನ ಒಂದಷ್ಟು ಇತಿಹಾಸ. ಸುದೀರ್ಘವಾಗಿ ಹೇಳೋದಕ್ಕೆ ಹೋಗ್ಬಿಟ್ರೆ ಪ್ರತಿ ಯುದ್ಧದ ಬಗ್ಗೆ ಗಂಟೆಗಟ್ಟಲೆ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಇಡಬಹುದು. ಆದರೆ ಚುಟುಕಾಗಿ ನಿಮ್ಮ ಗಮನಕ್ಕೆ ಇರಲಿ ಎನ್ನುವಂಥ ವಿಚಾರವನ್ನ ತರುವಂತ ಪ್ರಯತ್ನವನ್ನ ಮಾಡಿದ್ದೇನೆ. ಇದು ಹಿಂದಿನ ಇತಿಹಾಸ. ಇತಿಹಾಸವನ್ನ ಗಮನಿಸ್ತಾ ಇದ್ರೆ ಎಲ್ಲದರಲ್ಲೂ ಕೂಡ ಭಾರತಕ್ಕೆ ಮೇಲುಗೈ. ಈಗಲೂ ಕೂಡ ಶಸ್ತ್ರಾಸ್ತ್ರ ವಿಚಾರದಲ್ಲಿ ಅಥವಾ ರಕ್ಷಣಾ ಪಡೆ ಸ್ಟ್ರಾಂಗ್ ಎನ್ನುವಂಥ ವಿಚಾರದಲ್ಲಿ ನೋಡ್ತಾ ಹೋದ್ರೆ ಪಾಕಿಸ್ತಾನ ಇಲ್ಲಿದ್ರೆ ಭಾರತ ಇಲ್ಲಿ ನಿಂತ್ಕೊಳ್ಳುತ್ತೆ. ಈಗಲೂ ಕೂಡ ಪಾಕಿಸ್ತಾನಕ್ಕೆ ಅದೇ ಆತಂಕ. ಬಂಧುಗಳೇ, ಏನನ್ಸ್ತದೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.